ಸೊ ಗುಡ್ ಮಾರ್ನಿಂಗ್ ಎಲ್ಲರಿಗೂ, ನನ್ನ ಹೊಸ vlogಗೆ ಸ್ವಾಗತ. ಸೊ ಇವತ್ತು ನಾನು ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀನಿ. ನಾನೇನು ಲಾಸ್ಟ್ vlogನಲ್ಲಿ ಹೇಳಿದ್ದೆ, ನಾಳೆ ಹೋಗೋಣ ನಾಡಿದ್ದು ಹೋಗೋಣ ಹಂಗೆ ಹೇಳ್ತಾ ಇದ್ದೆ ತುಂಬ ವ್ಲಾಗ್ಸ್ನಲ್ಲಿ. ಸೊ ಫೈನಲಿ ಟೈಮ್ ಬಂತು ಇವತ್ತು. ನೋಡೋಣ ಬ್ಯಾಂಗ್ಳೂರೋಗಿ ಏನೆಲ್ಲ ಆಗುತ್ತೆ ಅಂತ vlogಲ್ಲಿ ತೋರಿಸ್ತೀನಿ. ಅಲ್ಲೋಗಿನೂ vlog ಮಾಡ್ತೀನಿ, ಟ್ರೈ ಮಾಡ್ತೀನಿ ಅಂತ ಹೇಳ್ಬೋದಷ್ಟೇ. ಅಲ್ಲ, ಚಾಲೆಂಜ್ ತಗೊಂಡಿದ್ದೀನಿ, ನೋಡೋಣ ನನ್ನಲ್ಲಿ ಎಷ್ಟು ಧೈರ್ಯ ಇದೆ ಅಂತ ಮತ್ತೆ ಗೊತ್ತಾಗುತ್ತೆ ನಿಮಗೆ. ಮನೆಯಿಂದ ಹೊರಡುವಾಗ ಇವಾಗ ಟೈಮ್ 10 ಗಂಟೆ ಆಗಿದೆ. ಅಲ್ಲಿಗೆ ಎಷ್ಟು ಗಂಟೆ ರೀಚ್ ಆಗುತ್ತೆ ಅಂತಲೂ ಗೊತ್ತಿಲ್ಲ. ಬ್ಯಾಂಗ್ಳೂರು ನಾನು ತುಂಬ ವರ್ಷ ಆಯಿತು, ಅದು ಒಂದು 2 ಸಲ ಅಷ್ಟೇ ಹೋಗಿದ್ದೆ ಬ್ಯಾಂಗ್ಳೂರಿಗೆ. ನನಗೆ ಯೋಚನೆ ಇರೋದ ಪ್ರಕಾರ ಒಂದೇ ಸಲ ಹೋಗಿರೋದು. ಅಮ್ಮ ಹೇಳೋ ಪ್ರಕಾರ ನಾನು 2 ಸತಿ ಹೋಗಿದ್ದೀನಿ. ಸೊ ಅದು ಯಾವಾಗ 10thಲ್ಲಿರುವಾಗ, ಅಂದರೆ ಇವಾಗ 6 years back, ಆವಾಗ ಹೆಂಗಿತ್ತು ಬ್ಯಾಂಗ್ಳೂರು. ಇವಾಗ ಫ್ರೆಂಡ್ ಒಂದು ಸಲ ಹೋಗಿದ್ದ. ಸೊ ಅವನು ಹೇಳ್ದ, ನೀವು ಹೋಗು ನಿನ್ಗೆ ಗೊತ್ತಾಗುತ್ತೆ, ಬೇರೆಯೇ ಲೋಕಕ್ಕೆ ಹೋದಂಗಿರುತ್ತೆ ಅಂತೆಲ್ಲ ಹೇಳ್ದ. ಹೆಂಗಿರುತ್ತೋ ಗೊತ್ತಿಲ್ಲ. ಮೈಸೂರಿಗೆ ತುಂಬ ಸಲ ಹೋಗಿದ್ದೀನಿ, ಬ್ಯಾಂಗ್ಳೂರಿಗೆ ತುಂಬ ಟೈಮ್ ಆಯಿತು. ಸೊ ಫ್ರೆಂಡಲ್ಲಿದ್ದಾನೆ, ಫ್ರೆಂಡ್ಗೆ ಈಗ ಕಾಲ್ ಮಾಡಿ ಹೇಳಬೇಕು, ಹೊರಡುವಾಗ ನಾನು ಫೋನ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಅಮ್ಮನಿಗೂ ಗೊತ್ತಿಲ್ಲ. ಅಮ್ಮನಿಗೆ ನಾನು ಏನು ಹೇಳಿದ್ದೆ, ನಾನು ನಾಳೆ ಹೋಗ್ತೀನಿ, ಮತ್ತೆ ನೀನು ಹೋಗಿಲ್ಲ ಇಲ್ಲ ಹೇಳಿಲ್ಲ ಅಂತ ಹೇಳಬೇಡ ಅಂತ. ಸೊ ಇವಾಗ ಫೋನ್ ಮಾಡಿದೆ, ಅಮ್ಮ ಪುನಃ ಬೈದರು, ನಿನಗೇನು ತಲೆಗೆಟ್ಟಿದೆಯಾ ಅಂತೆಲ್ಲ ಬೈದರು. ಸೊ ಕೊನೆಗೆ ಹೇಳಿದ್ರು ಸರಿ ಹೋಗ್ಬಿಟ್ಟು ಬಾ ಅಂದರು. ಇವಾಗ ಹೋಗೋದಲ್ಲ, ಅಲ್ಲಿ ಹೋದ್ಮೇಲೆ ಒಂದು ಕೆಲಸ ಸಿಗಬೇಕಲ್ಲ. ಸೊ ಹೆಂಗಾದ್ರೂ ಮಾಡಿ ಒಂದು ಯಾವುದೋ ಒಂದು ಕೆಲಸ ಸಿಗಲಿಯಪ್ಪ ಸದ್ಯಕ್ಕೆ ಅಂತ ಇದ್ದೀನಿ. ಡಿಗ್ರಿ ಮಾಡಿ ಈ ಮಂತ್ 17th ಬಂದರೆ 1 year ಆಯಿತು ಮನೆಯಲ್ಲೇ. ಯಪ್ಪ, 1 year ಮನೇಲಿರೋದಂದರೆ ಆಗೋದಿಲ್ಲ. ಸೊ ಬನ್ನಿ ನಮ್ಮದು ಜರ್ನಿ ಸ್ಟಾರ್ಟ್ ಮಾಡೋಣ. ಬ್ಯಾಂಗ್ಳೂರಲ್ಲಿ ಹೋಗಿ ಏನಾಗುತ್ತೋ ಯಪ್ಪ, ಏನು ಗೊತ್ತಾಗ್ತಿಲ್ಲ, ಬನ್ನಿ ನೋಡೋಣ. ತಮ್ಮನಿಗೆ ಹೇಳದೇನೆ ಒಂದು ಇಯರ್ಫೋನ್ಸ್ ತಗೊಳ್ತಿದ್ದೀನಿ. ಸೊ ಹೊಸದು. ಅವನು ಮತ್ತೆ ಬಂದು ಏನು ಹೇಳ್ತಾನೆ ಗೊತ್ತಿಲ್ಲ, ನಾನು ತಗೊಂಡು ಹೋಗ್ತಾಯಿದ್ದೀನಿ ಈಗ. ಸೊ ಬಸ್ಸಲ್ಲಿ ಹೋಗುವಾಗ ಸುಮ್ಮನೆ ಸಾಂಗ್ ಕೇಳೋಕ್ಕಾಗುತ್ತೆ ಅಂತ. ನನಗೆ ಇಯರ್ಫೋನ್ ಅಷ್ಟು ಇಷ್ಟ ಇಲ್ಲ, ತಲೆನೋವಾಗುತ್ತೆ. ಸೊ ಟ್ರೈ ಮಾಡೋಣ, ಇಲ್ಲಾಂದರೆ ತೆಗೆದಿಡೋದಷ್ಟೆ. ಸೊ ನೋಡಿ, ಲಗೇಜ್ ನೋಡಿದ್ರೆ ನನಗೆ ಇದಾಗ್ತಾಯಿದೆ. ಈ ಬ್ಯಾಗ್ ಬೇಕಾದ್ರೆ ತಗೊಂಡು ಹೋಗ್ಬಿಡ್ತೀನಿ, ಈ ಲಗೇಜ್ ಹೆಂಗೆ ತಗೊಂಡು ಹೋಗೋದು ಅಂತ ಗೊತ್ತಾಗ್ತಿಲ್ಲ. ಸೊ ಫೈನಲಿ ಮೈಸೂರಿಗೆ ರೀಚ್ ಆದೆ.
ಸೊ ಕೊನೆಗೂ ಬ್ಯಾಂಗ್ಳೂರಿಗೆ ಬಂದೆ. ಬ್ಯಾಂಗ್ಳೂರು ಬಂದು ತಲುಪಾಯಿತು. ಸೊ ನಿಜವಾಗ್ಲೂ ಇಲ್ಲಿ ಮಾತೇ ಬರ್ತಿಲ್ಲ ನನಗೆ. ಫ್ರೆಂಡ್ ರೂಮಲ್ಲಿದ್ದೀನಿ. ಸೊ ಇಷ್ಟೇ vlog, ತುಂಬ ಚಿಕ್ಕದು ಗೊತ್ತು, 3 ನಿಮಿಷನೂ ಇದೆ. ಸೊ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋನಲ್ಲಿ. Take care, bye bye.